Copy ಹೆಂಗ್ ಹೊಡಿಯೋದು ಒಂದೆರಡು ಟಿಪ್ಸ್ ಕೊಡಿ.
ಚೆನ್ನಾಗಿ ಬರ್ದ್ಬಿಡ್ಬೇಕು, ಯಾರು ನೋಡ್ದಿಲ್ಲ ಶೀಟ್ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡ್ಬೇಕು
ಬೇರೆಯವ್ರ ಜೊತೆ. ಓಕೆ.
ಬೆಂಚ್ ಕೆಳಗಡೆ ಪ್ಲಾಸ್ಟರ್ ಹಾಕಿ ಪೇಪರ್ ಚೀಟಿ ಅಂಟಿಸ್ತೀನಿ ಅಷ್ಟೇ.
ಇದು ನಮ್ ದೇಶ ಅಂದ್ರೆ.
ಓ, ಸೊ ಇನ್ವಿಜಿಲೇಟರ್ಸ್ ಅಲ್ಲಿ ಏನಿರ್ತಾರೆ ರೂಮ್ ಅಲ್ಲಿ, ಅವರೆಲ್ಲ ಕಡಲೆಪುರಿ ತಿಂತ ಕೂತಿರ್ತಾರೆ.
ಅವ್ರು ನೋಡಿದ್ರೆ ನೋಡ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ನೋಡಿದ್ರೆ
ಪೂರ್ತಿ ಚೆಕ್ ಮಾಡಲ್ಲ ಅವ್ರೇನು, ಅವ್ರು ಚೆಕ್ ಮಾಡಲ್ಲ.
ಬೆಂಚ್ ಅಡಿಯಲ್ಲೆಲ್ಲ ಹಿಂಗ್ ನೋಡಲ್ಲ ಅಂತನಾ?
ನಿನ್ಗೆ ಯಾಕೆ ಆಮೇಲೆ?
ಅವರೆಲ್ಲ ಜಾಮೆಟ್ರಿ ನೋಡ್ತಾರೆ, ಇಲ್ಲ ಸ್ಲೀವ್ಸ್ ಅಲ್ಲಿ ನೋಡ್ತಾರೆ, ಇಲ್ಲ ಶರ್ಟ್ಸ್ ಇಲ್ಲಿ ಕಾಲರ್ಸ್ ಅಲ್ಲಿ ನೋಡ್ತಾರೆ, ಅದು ನೋಡೋದಿಲ್ಲ.
ಓಕೆ, ನಿಮ್ದು ಐಡಿಯಾ ಟಿಪ್ಸ್, Copy ಹೆಂಗ್ ಹೊಡಿಯೋದು ಒಂದೆರಡು ಟಿಪ್ಸ್ ಕೊಡಿ.
ಕೈಯಲ್ಲೆಲ್ಲ ಬರ್ಕೊಂಡು ಹೋಗ್ಬೋದು.
ಯಾರು ಚೆಕ್ ಮಾಡಲ್ಲ?
ಚೆಕ್ ಮಾಡ್ತಾರೆ, ಗೊತ್ತಾಗ್ತಿರಂಗ್ ಬರ್ಕೊಂಡು ಹೋಗ್ಬೋದು.
ಏನಾದ್ರೂ ಫುಲ್ ಇಂಟೆಲೆಕ್ಚುअಲ್ ಆಗಿ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏನಾದ್ರೂ ಟಿಪ್ಸ್ ಕೊಡಿ ಅಂದಿದ್ದು, ಸಿಲ್ಲಿ ಸಿಲ್ಲಿ ಅಲ್ಲ.
ಗೊತ್ತಿಲ್ಲ.
ಇವ್ರು ಪಾಪಚ್ಚಿ ತರ ಕಾಣಿಸ್ತಾರೆ, ಇವ್ರು Copy ಹೊಡೆದಿಲ್ಲ. ಓಕೆ, ನೀವೇನಾದ್ರು ಟಿಪ್ಸ್ ಹೇಳಿ.
ಅದರಲ್ಲೇ ವೇರಿಯಸ್ ಟೈಪ್ಸ್ ಇದೆ.
ಎಕ್ಸ್ಪರ್ಟ್ ಇವರು.
ನನ್ ಮೇಲೆ ಆಣೆ ಇಟ್ಟಳು.
ಹೌದಾ? ಹಾ, ಹೇಳಿ. ಟೈಪ್ ನಂಬರ್ 1.
ಒಂದು ಚಿಟ್ಟು, ಇನ್ನೊಂದು ಮುಂದ್ಗಡೆ ಅವ್ನ್ ಟಾಪರ್ ಆಗಿದ್ರೆ ನಾನ್ ಪಾಸು. ಆಮೇಲೆ ಬುಕ್ಲೆಟ್ ಎಕ್ಸ್ಚೇಂಜ್, ಒಂದ್ 5 ನಿಮಿಷ ಇಟ್ಕೊಂಡು ಸುಮ್ನೆ ಡೌ ಮಾಡೋದು, ಅವ್ನ್ ಬುಕ್ಲೆಟ್ ನೋಡ್ಕೊಂಡು ಎಲ್ಲ ಇಳಿಸೋದು. ಆಮೇಲೆ ಏನಿದೆ, ಚಿಟ್ಟು ಅದಾಯ್ತು, ಕೈಯಲ್ಲಿ ಜಾಮಿಟ್ರಿ ಬಾಕ್ಸ್, ಕ್ಯಾಲ್ಸಿ, ನಮ್ದು ಸೈಂಟಿಫಿಕ್ ಕ್ಯಾಲ್ಸಿ ಇರ್ತೈತೆ ಅದ್ರಲ್ಲಿ.
ಕ್ಯಾಲ್ಸಿ. ಅದ್ರಲ್ಲಿ ಹೆಂಗೆ?
ನಿಮ್ಗೆ ಯಾಕೆ ಬೇಕದು?
ಅದ್ರಲ್ಲಿ ಹಿಂದೆ ಒಂದು ಪ್ಲೇಟ್ ಬರುತ್ತೆ, ಅಲ್ಲಿ ಇಳಿಸ್ಬಿಟ್ಟು ಇಳ್ಸಿ.
ಓ, ಓಕೆ.
ಕ್ಯಾಲ್ಸಿ ಒಳಗಡೆ ಸೇವ್ ಮಾಡ್ಕೊಂಡ್ಬಂದಿನಿ ನಾನು. ಕ್ಯಾಲ್ಕುಲೇಟರ್ ಅಲ್ಲಿ, ಇದು ಇಂಜಿನಿಯರಿಂಗ್ ಕ್ಯಾಲ್ಕುಲೇಟರ್, ಅದ್ರೊಳಗಡೆ ಸೇವ್ ಮಾಡ್ಕೊಂಡ್ಬಂದಿನಿ ನಾನು. ಅದ್ರಲ್ಲಿ ಕ್ಯಾಲ್ಕುಲೇಟರ್ ಅಂತಂದ್ರೆ ಅಲ್ಲಿ ಆಪ್ಷನ್ಸ್ ಬರುತ್ತೆ, ಅದ್ರಲ್ಲಿ ಫಾರ್ಮುಲಾಸ್ ಅವನ್ನೆಲ್ಲ
ಏನು?
ಏನಿಲ್ಲ, ಅದೆಲ್ಲ ಯಾಕೆ ಹೇಳಕ್ ಹೋದೆ ಅಂದ, ಅದಕ್ಕೆ ಇವಾಗ ಕೇಸ್ ಹಾಕ್ತಾರ, ಯಾರು ನೇಣಿಗೆ ಹಾಕ್ತಾರ.
ಯಾ, ಎಲ್ಲ ಮುಗಿಸ್ಬಿಟ್ಟಿದೀರ ನೀವು, ಈಗೇನು ಮಾಡಲ್ಲ. Okay, don't worry, just tips ಅಷ್ಟೇ. ಸೊ ಯಾವತ್ತಾರ ಸಿಕ್ಬಿದ್ದಿದ್ರಾ?
ಇಲ್ಲ, ಚಾನ್ಸೇ ಇಲ್ಲ.
ಯಾವತ್ತೂ ಸಿಕ್ಬಿದ್ದಿಲ್ಲ?
We are very talented.
ಅಷ್ಟು ಎಕ್ಸ್ಪರ್ಟ್ ನೀವು.
ಆ ತರ.
ನೀವು?
ಇಲ್ಲ ಇಲ್ಲ, ನಾವು ಮಾಡೇ ಇಲ್ವಲ್ಲ.
ನಂಬುದ್ವಿ.
ಸಿಕ್ಕಿರುತ್ತೆ ಯಾವ್ದು.
ಯಾವತ್ತೂ ಸಿಕ್ಬಿದ್ದಿಲ್ಲ?
3 ಟೈಮ್ಸ್.
ಸಿಕ್ಕಾಕೊಂಡಿದೀರಾ? ಹೆಂಗೆ?
10th standard ಅಲ್ಲಿ ಹಿಂದಿ ಎಕ್ಸಾಮ್ ತೋರ್ಸ್ಕೊಂಡು.
10th standard ಅಲ್ಲಿ ಇವ್ರು Copy ಮಾಡಿದ್ರು, ಅಷ್ಟು ಧೈರ್ಯ.
ಮಾಡೋರಿಗೆ ಹೆಲ್ಪ್ ಮಾಡಿದೀನಿ.
ಅಷ್ಟೇ. ಓ, ಓಕೆ ಓಕೆ.
ಅಷ್ಟೇ. ಆಮೇಲೆ 8th standard ಅಲ್ಲಿ ಒಂದ್ಸರಿ.
8th ಇಂದಾನೆ ಸ್ಟಾರ್ಟ್?
ಫಸ್ಟ್ PUC ಅಲ್ಲಿ ಒಂದ್ಸರಿ.
ಅಯ್ಯಮ್ಮೋ ದೇವ್ರೆ.
ಅಷ್ಟೇ.
Copy ಹೆಂಗ್ ಮಾಡೋದ? ಮಾಡ್ಲೇಬೇಡಿ Copy. ನಿಜವಾಗ್ಲೂ ನಾನು ಹೇಳ್ತೀನಿ, ಅದು ಅನ್ಸುತ್ತೆ ಚೆನ್ನಾಗಿರುತ್ತೆ ಎಕ್ಸಾಮ್ ಟೈಮಲ್ಲಿ ಅಂತ, ಅದಾದ್ಮೇಲೆ ಇದೆ ಅಲ್ಲ ಅದು ಎಫೆಕ್ಟ್.
ಏನು ಎಫೆಕ್ಟ್?
ಬೇಡ, ಏನೇ Copy ಮಾಡೋದು? ಫೇಲ್ ಆದ್ರೆ ಫೇಲ್ ಅಷ್ಟೇ ತಾನೇ. ಮ್ಯಾಕ್ಸಿಮಮ್ ಏನಾಗುತ್ತೆ, ಫೇಲ್ ತಾನೇ ಆಗೋದು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
Copy ಬೇಡ.
ಹರಿಶ್ಚಂದ್ರನ ಲಾಸ್ಟ್ ತುಂಡು ಅನ್ಸುತ್ತೆ ಇವ್ರು.
ಏನಿಲ್ಲ Copy.
ಹಾ, ಹೇಳಿ ನೀವು.
Copy ಹೊಡ್ದಿಲ್ಲ.
ಹೊಡೆದಿಲ್ಲ ಟಿಲ್ ಟುಡೇ?
ಇಲ್ಲ.
ಹೊಡಿಯೋದಕ್ಕೆ ಹೆಲ್ಪ್ ಮಾಡಿಲ್ಲ?
ಅಂದ್ರೆ ಪೇಪರ್ ಬೇರೆಯವ್ರಿಗೆ ಕೊಟ್ಬಿಟ್ಟನೆ ಬರ್ಕೊಡ್ಲಿಕ್ಕೆ, ಸೌಂಡ್ Copy.
ಹೊಡೆದು ಏನ್ ಸುಖ ಮ್ಯಾಮ್, ಏನ್ ಮಾಡೋಣ ಹೊಡೆದು?
ಸೊ ಒಂದ್ಸತಿನೂ ಫೇಲ್ ಆಗಿಲ್ಲ?
ನಿಮ್ಗೆ ಯಾಕೆ ಬೇಕದು?
ಫೇಲ್ ಆಗ
ಏನ್ ಬೇಜಾನ್ ತೆಗಿದೀವಿ ಮೊನ್ನೆ ರೀಸೆಂಟ್ ಆಗಿ CA exams ಬರೀತಾ
ಸೊ Copy ಹೊಡಿದೇ ಇರೋದಕ್ಕೆ ಫೇಲ್ ಆಗಿದ್ದೀರಾ?
CA exam ಚಾನ್ಸೇ ಇಲ್ಲಲ್ಲ ಮ್ಯಾಮ್.
CA ಅದು copy ಹೊಡಿಯೋಕೆ
No comments.
ಅದೇ ಅಲ್ಲ, ನಾನು ಹೇಳಿದ್ CA exam ಅಷ್ಟೇ ಅಲ್ಲ, ಬೇರೆ ಎಲ್ಲ?
ಯಾವ್ದು ಹೊಡೆದು?
ಯಾವ್ದು ಹೋಗಿಲ್ಲ, ಎಲ್ಲ ಪಾಸ್.
ಮಜಾ नहीं आ रहा है.
ಇವ್ರಿಗೆ ಕ್ವಶನ್ ಕೇಳಿದ್ರೆ ನೀವ್ ಆನ್ಸರ್ ಮಾಡ್ತಾ ಇದೀರಾ?
ಎಲ್ಲ.
ಸ್ವಿಚ್.
ಅಂದ್ರೆ ಒಂದು ಫ್ರೆಂಡ್ಸ್ ಸುಮಾರು ವರ್ಷದಿಂದ, ಅದಕ್ಕೋಸ್ಕರ.
ಕಾಫಿ ಅಲ್ಲ, Copy.
ಬರೀ ಇಂಥದೆಯಾ?
ಎಕ್ಸಾಮ್ ಅಲ್ಲಿ, ಆಫ್ಕೋರ್ಸ್ ಎಕ್ಸಾಮ್ ಅಲ್ಲಿ.
Copy ಮಾಡಕ್ಕೆ ಟಿಪ್ಸ್ ಅಂತಂದ್ರೆ ನಾವೇನಿಲ್ಲ, ಪೇಪರ್ ಎಕ್ಸ್ಚೇಂಜ್ ಮಾಡ್ತಿದ್ವಿ.
ಅಷ್ಟೇ.
Paper exchange.
Direct paper exchange ಮಾಡ್ತಿದ್ವಿ ನಾವು.
ನೀವು ಅಲ್ಟ್ರಾ ಪ್ರೋ ಮ್ಯಾಕ್ಸ್ ನೀವು.
ಹೌದು.
ಇವನು ಟ್ಯಾಲೆಂಟೆಡ್ ಅಂತಂದ್ರೆ ಇವನು ಫುಲ್ ಬರೆದ್ಬಿಟ್ಟು ನಾವು ಇವನಿಗೆ ಪೇಪರ್ ನನಗೆ ಕೊಡ್ತಿದ್ದ, ನಾನು ಮತ್ತೆ ಅವನು ನಮ್ಮ ಪೇಪರ್ ಅವನೇ ಬರ್ದು ಕೊಡೋದು, ಆ ಥರ.
ನಿಮ್ ಟೀಚರ್ಸ್ ಎಲ್ಲ ನೋಡ್ತಾ ಇರ್ತಾರೆ, ಹುಷಾರು.
देखा आपने लापरवाही का नतीजा है.
ಇವಾಗ ಏನು ಮಾಡಲ್ಲ ಅಂತ.
Already ಮುಗ್ದೋಗಿ 12 ವರ್ಷ ಆಯ್ತು.
ಈಗೆಲ್ಲ ಟಿಪ್ಸಿಗೆ ಅಂತಂದ್ರೆ ಈಗೆಲ್ಲ ರಬ್ಬರ್ ಅಲ್ಲಿ ಇದನ್ನ ಬರ್ಕೊಂಡು.
Do you think ಇವಾಗ ಯಾರಾದ್ರೂ ರಬ್ಬರ್ ಯೂಸ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ನಿಮ್ಗೆ ಯಾಕೆ ಬೇಕದು?
ಮಾಡ್ತಾರಲ್ಲ, ಲೈಕ್ Want to like see obviously
ಹೌದಾ?
ಮಾಡೋಕೆ ಅಂತೂ
if you want to, if you are doing a like if you are writing a science exams and all, you need, right?
ಹಾ, ಓಕೆ.
ನಾನು ಒಳ್ಳೆ ಹುಡುಗ ಮೇಡಮ್.
ಒಳ್ಳೆ ಹುಡುಗ, ಕಾಪಿನೇ ಮಾಡಿಲ್ಲ. ಇವ್ರಿಬ್ರ ಮೇಲೆ ಆಣೆ ಮಾಡಿ ಹೇಳಿ.
ನನ್ ಮೇಲೆ ಆಣೆ ಇಟ್ಟಳು.
ಬೇಡ ಬಿಡಿ, ಸತ್ತೋಗ್ಬಿಡ್ತಾರೆ ಪಾಪ, ಮದುವೆ ಆಗಿದೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನಿಲ್ಲ, ಸೊ ನೀಟಾಗಿ ಟಾಪರ್ ಹಿಂದ್ಗಡೆ ಕುತ್ಕೊಂಡ್ಬಿಡೋದು ಅಷ್ಟೇ.
ಟಾಪರ್ ಇಂದ ಕುತ್ಕೊಂಡು ನೀಟಾಗಿ ಇಳಿಸೋದು. ಓಕೆ ಓಕೆ, ನೀವ್ ಹೇಳಿ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
Copy ಮಾಡಕ್ಕೆ ಏನಾದ್ರು ಟಿಪ್ಸ್ ಕೊಡಿ.
ನಾನು ಕಾಪಿನೇ ಮಾಡಿಲ್ಲ.
ನನ್ ಮೇಲೆ ಆಣೆ ಇಟ್ಟು.
ಏ, ನಿಮ್ ಹಸ್ಬೆಂಡ್ ಮೇಲೆ ಆಣೆ ಮಾಡಿ ಹೇಳಿ. ಹೌದಾ? ಸೊ ನೀವು ಇವ್ರು ಟಾಪರ್ ಅಂತ ಅಂದ್ಬಿಟ್ಟು ನೀವು ಮದ್ವೆ ಆದ್ರಾ?
ನಮಗೆಲ್ಲ ಗೊತ್ತಾಗೋಯ್ತು.
ಟಾಪರ್ ಅಲ್ಲ ನಾವು, ಸ್ಟೂಡೆಂಟ್.
ಏನಂದೆ? ಇನ್ನೊಂದ್ಸಲ ಹೇಳು.
Average students.
Okay.
But
ಎಲ್ರು average.
ಇವ್ರು ಟಾಪರ್ ಇವರು.
ಝೂಮ್ ಹಾಕಿ, ಝೂಮ್ ಹಾಕಿ.
Copy ಮಾಡಿ ಟಾಪರ್ ಹಾಕಿದ ಅಷ್ಟೇ.
ಹೌದಾ? ಟಾಪರ್ ಇಂದ ಕುತ್ಕೊಂಡು Copy ಮಾಡ್ತಿದ್ರಾ?
ಅಷ್ಟೇ.
ಕಾಲರ್ ಅಲ್ಲಿ ಇಟ್ಕೊಳ್ಳೋದು, ಸ್ಲೀವ್ಸ್ ಅಲ್ಲಿ ಇಟ್ಕೊಳ್ಳೋದು. ಫುಲ್ ಸ್ಲೀವ್ಸ್ ಇತ್ತು ಅಂದ್ರೆ, like if you are wearing blazer, ಕೈಯಲ್ಲಿ ಬರ್ಕೋಬಹುದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಓಕೆ.
ಬೆಂಚ್ ಮೇಲೆ ಮುಂಚೆ ಹೋಗಿದ್ರೆ ಬೆಂಚ್ ಮೇಲೆ ಬರ್ದಿಕ್ಕು.
ಇದೆಲ್ಲ ನೀವು ಮಾಡಿದೀರಾ?
ನಾವೆಲ್ಲ ಮಾಡಿ.
ಬರೀ ಇಂಥದೆಯಾ?
ಏ ಸೂಪರ್. ಓಕೆ, ನೀವ್ ಹೇಳಿ. ಹೊಡಿಯಲ್ಲ ದೇವ್ರಾಣೆ?
ನಂಗೆ ಭಯ.
ನಿಮ್ ಫ್ರೆಂಡ್ಸ್ ಮೇಲೆ ಆಣೆ ಮಾಡಿ ಹೇಳಿ.
ನಾನು ಹೊಡೆದಿಲ್ಲ ಕಣೆ.
ಅಶ್ಯೂರೆನ್ಸ್ ಕೊಡ್ತಾ ಇದಾರೆ ಅವ್ರು, ನಾವು ಹೊಡೆದಿಲ್ಲ ಕಣೆ, ಪ್ಲೀಸ್ ಆಣೆ ಮಾಡ್ತೀನಿ. Okay, tips.
Copy ನಾನು ನೋಡಿ.
ಏಯ್, ನಿಜ ಹೇಳ್ಬೇಕಪ್ಪ.
ಅಂದ್ರೆ ಪಕ್ಕದಲ್ಲಿರೋನ್ ಕೇಳ್ತೀನಿ.
ಮತ್ತೆ?
ಚಿಟ್ಟೆಲ್ಲ ಇಲ್ಲ.
ಸರಿ ಆಯ್ತು, ಹೆಂಗೆಲ್ಲ ಹೊಡಿಬೋದು ಕಾಪಿ? ಒಂದೆರಡು ಟಿಪ್ಸ್ ಕೊಡಿ.
ಟೀಚರ್ ಆ ಕಡೆ ಈ ಕಡೆ ಹೋದಾಗ ಫಸ್ಟ್ ಒನ್ ಸೆಕೆಂಡ್ ಒನ್ ಅಂತ ಒನ್ ವರ್ಡ್ ಆನ್ಸರ್ಸ್ ಅಷ್ಟೇ ಕೇಳ್ಕೊಳ್ಳೋದು.
ಓಕೆ, ದೊಡ್ಡ ದೊಡ್ಡದೆಲ್ಲ ಭಯ. ಓಕೆ.
ಪಕ್ಕದಲ್ಲಿ ಇದ್ರೆ ಇಲ್ಲ ಮುಂದೆ ಇರೋರ ಹತ್ರ ನೋಡ್ಕೊಂಡ್ ಬರಿತೀನಿ ಅಷ್ಟೇ. ಅಂದ್ರೆ ಅವ್ರಿಗೆ ಗೊತ್ತಿಲ್ದಿರೋ ತರ ಬರಿತೀನಿ. ಸೊ
ಇದು ನಮ್ ದೇಶ ಅಂದ್ರೆ.
ಅವ್ರಿಗೆ ಗೊತ್ತಿಲ್ಲದೆ ಇರೋ ತರನೇ ನೋಡ್ಕೊಂಡ್ ಬರೀತೀರಾ? ಓಕೆ.
ಅದಕ್ಕೆ ಬೇರೆ ಏನು ಇಲ್ಲ.
ಬೇರೆ ಏನಿಲ್ಲ ಅಷ್ಟೇ. ಓಕೆ.
ಇಷ್ಟೆಲ್ಲ ಕಷ್ಟ ಪಡೋದ್ ಬದಲು ನಾವೇ
ಓದ್ಕೊಂಡೋಗಿ ಬರೆಯೋದು ಬೆಸ್ಟ್ ಅಲ್ವಾ?
ಕಾಪಿ ಚಿಟ್ಟೆಲ್ಲ ಹಿಡ್ಕೊಂಡು ಯಾವತ್ತೂ ಹೊಡೆದಿಲ್ಲ.
ನನ್ ಮೇಲೆ ಆಣೆ ಇಟ್ಟಳು.
ಹಿಂದೆ ಮುಂದೆ ಕೇಳೋದು. ಯಾರಾದ್ರೂ ಹೊಡೆದಿದಾರ ನಿಮ್ ಫ್ರೆಂಡ್ಸ್?
ನಾವೇ ಪಕ್ಕ ಪಕ್ಕದಲ್ಲಿ ಕುತ್ಕೊಂಡು 12th exam ಅಲ್ಲೆಲ್ಲ
ಕೇಳ್ಕೊಂಡು. ಸೊ ನೀನ್ ಇಷ್ಟಿಷ್ಟು ಕ್ವಶನ್ ಓದ್ಕೊಮ್ಮ, ನಾನ್ ಇಷ್ಟಿಷ್ಟು ಕ್ವಶನ್ಸ್ ಓದ್ಕೊಂಬರ್ತೀನಿ. ಹಾ, ಓಕೆ, ಸೂಪರ್.